ಸ್ನೇಹಿತರೆ, ಮಕರ ಸಂಕ್ರಮಣವೆಂದರೆ ನಾವು ಸಂಕ್ರಾಂತಿ ಎಂದು ಕರೆದರೆ ಕೆಲವರು ಪೊಂಗಲ್ ಅಂತ ಕರೆಯುತ್ತಾರೆ. ಹಾಗೆಯೇ ಈ ಹಬ್ಬದ ಸಮಯದಲ್ಲಿ ಮನೆಯಂಗಳದ ತುಂಬ ವಿಧ ವಿಧವಾದ ರಂಗೋಲಿಯನ್ನು ಹಾಕಿ ಖುಷಿಯಿಂದ ಹಬ್ಬವನ್ನು ಆಚರಿಸಿದರೆ, ಕೆಲವೆಡೆ ಗೋಪೂಜೆಯನ್ನು ಮಾಡಿ ಸಂಭ್ರಮವನ್ನು ಹೆಚ್ಚಿಸಿಕೊಳ್ಳುತ್ತಾರೆ. ಇವೆಲ್ಲವೂ ನಮ್ಮ ಭಾರತೀಯ ಗೋತಳಿಯ ವಂಶಗಳಾಗಿವೆ. ಇದೀಗ ಅಪರೂಪವಾಗುತ್ತಿರುವ ಇಂತಹ ದೇಸಿ ಗೋವುಗಳನ್ನು ನಾವು ಅಲ್ಲಲ್ಲಿ ಮಾತ್ರ ಕಾಣಬಹುದಾಗಿದೆ. ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಈ ಗೋವುಗಳ ಪೂಜೆಯನ್ನು ಮಾಡುವ ಅವಕಾಶವೂ ಇತ್ತು. ಹಾಗಾಗಿ ಈ ಸಂಕ್ರಾಂತಿಯ ಸಮಯದಲ್ಲಿ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಹಾಗೆಯೇ ನಗರದಲ್ಲಿರುವವರಿಗೆ ಅಪರೂಪವಾಗಿರುವ ಈ ಕಬ್ಬಿನ ಹಾಲನ್ನು ತೆಗೆಯುವ ಆಲೆಮನೆಯನ್ನು ಸಹ ನೋಡಬಹುದಾಗಿದೆ.
ಇಲ್ಲಿ ಬರುತ್ತೆ ಈ ಹಾಲು ಇಲ್ಲಿ ಬರುತ್ತೆ, ಇಲ್ಲಿ ಬಂದು ಬೀಳುತ್ತೆ ನೋಡಿ, ಇಲ್ಲಿ ಬಂದು ಬೀಳ್ತಾ ಇರುತ್ತೆ ನೋಡಿ.
ಆಮೇಲೆ ಅದನ್ನ
ಅಲ್ಲ ಸೋಸಿ, ಅಲ್ಲ ಸೋಸಿ
ಅದಾದ್ಮೇಲೆ
ಕಬ್ಬು ಹಾಲ, ಕಬ್ಬು ಹಾಲಾಗೋಕೆ ನೋಡಿ ಇದನ್ನೆಲ್ಲ ಚೊಕ್ಕ ಮಾಡ್ಬೇಕು ನೋಡಿ ಇದನ್ನೆಲ್ಲ.
ಈ ರೀತಿಯಾಗಿ ಆಲೆಮನೆಯಲ್ಲಿ ಸಿಗುವಂತಹ ತಾಜಾ ಕಬ್ಬಿನ ಹಾಲನ್ನು ಕುಡಿಯೋದೆಂದರೆ ತುಂಬ ಖುಷಿಯನ್ನು ಕೊಡುತ್ತದೆ. ರುಚಿಯಾಗಿಯೂ ಇರುವಂತಹ ಈ ಕಬ್ಬಿನ ಹಾಲು ಆರೋಗ್ಯಕರವೂ ಹೌದು. ಹಾಗೆಯೇ ಈ ಕಬ್ಬಿನ ಹಾಲನ್ನು ಉಪಯೋಗಿಸಿ ಹವ್ಯಕರಲ್ಲಿ ವಿಶೇಷವಾಗಿ ತಯಾರಿಸುವಂತಹ ತೊಡೆದೇವನ್ನು ಮಾಡುವುದು ಹೇಗೆ ಅಂತ ನಾವು ಹಂತ ಹಂತವಾಗಿ ನೋಡೋಣ ಬನ್ನಿ. ನೋಡಿ, ಅಕ್ಕಿಯನ್ನು ಕಬ್ಬಿನ ಹಾಲಿನಲ್ಲಿ ನೆನೆಸಿ ರುಬ್ಬಿ ಈ ರೀತಿಯಾದ ಮಣ್ಣಿನ ಬೋಗುಣಿಯಲ್ಲಿ ತೆಳುವಾಗಿ ಹಚ್ಚಿ ತೆಗೆಯುವ ವಿಧಾನವು ನುರಿತವರಿಗೆ ಮಾತ್ರ ಸಾಧ್ಯವಾಗುತ್ತದೆ. ಈ ತೊಡೆದೇವನ್ನು ನೋಡೋಕ್ಕೆ ತೆಳುವಾಗಿದ್ದರೂ ಆಮೇಲೆ ಗರಿಗರಿಯಾಗಿ ತಿಂಗಳುಗಟ್ಟಲೆ ಇಟ್ಟರೂ ರುಚಿಯನ್ನು ಹೊಂದಿ ಇರುತ್ತದೆ. ಮತ್ತು ಇದೊಂದು ಸಾಂಪ್ರದಾಯಿಕ ತಿಂಡಿ ಅಂತ ಹೇಳಬಹುದು. ಇದನ್ನು ಮಾಡುವ ವಿಧಾನವು ಸ್ವಲ್ಪ ಕಷ್ಟವಾದರೂ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತದೆ. ನೋಡಿ, ತೆಳುವಾಗಿ.
ಇದು ನೋಡಿ, ಸ್ವಲ್ಪ ಹೊತ್ತಿನಲ್ಲೇ ಇದು ಗರಿ ಗರಿಯಾಗಿ ಬರುತ್ತೆ. ಮುಟ್ಟಿದ್ರೆ ಕ್ರಿಸ್ಪಿ ಕ್ರಿಸ್ಪಿ ಇದೆ ಇದು, ಮುಟ್ಟಿದ್ರೆ ಚೂರಾಗಿ ಬರುತ್ತೆ ನೋಡಿ. ಇದು ನೋಡಿ,
ಯೂಟ್ಯೂಬ್ ಚಾನೆಲ್.
ಹಾ ನೋಡಿ ಎಷ್ಟು ಪುಡಿ ಪುಡಿಯಾಗಿ ಬರುವಂಗೆ ಗರಿ ಗರಿಯಾಗಿ ಬರುತ್ತೆ. ಹಾಗಾಗಿ ಒಂದು ತಿಂಗಳ ಇಟ್ಟರು ಹಾಳಾಗೋಲ್ಲ ಇದು. ಇದನ್ನ ಈ ರೀತಿಯಾಗಿ ಕವರ್ನಲ್ಲಿ ಹಾಕಿ ಪ್ಯಾಕ್ ಮಾಡಿಟ್ರೆ ನೀವು ಎಲ್ಲಿಂದ ಎಲ್ಲಿ ಬೇಕಿದ್ರು ಕೇರ್ಫುಲ್ ಆಗಿ ತಗೊಂಡೋದ್ರೆ ಹಾಗೆ ತಿನ್ಬೋದು. ಇದನ್ನ ಕಾಯಿ ಹಾಲು ಜೊತೆ ತಿನ್ಬೋದು, ಆಕಳ ಹಾಲು ಜೊತೆ ತಿನ್ಬೋದು, ಇಲ್ಲಾಂದ್ರೆ ತುಪ್ಪದ ಜೊತೆಗೂ ಚೆನ್ನಾಗಿರುತ್ತೆ. ಇದು ಎಲ್ಲಿ ಸಿಗುತ್ತೆ, ಏನ್ ಬರುತ್ತೆ ಅನ್ನೋದನ್ನ ನಾನು ನಿಮ್ಗೆ ಇದರಲ್ಲಿ ಹೇಳ್ತೀನಿ.
ಮನಸ್ಥಿತಿಯಿಂದ, ಯಾಕಂದ್ರೆ ಈ ನಿರ್ಧಾರವನ್ನ ಪದವಿಯೋ ಪದವಿ ಹಂತದಲ್ಲಿಯೋ ಮಾಡ್ಬೇಕಾಗಿರತ್ತೆ. ಆ ಸಂದರ್ಭದಲ್ಲಿ ದುಡ್ಡು ಒಂದೇ ಮಹತ್ವ ಅಲ್ಲ ಅನ್ನೋದನ್ನ ಅರ್ಥೈಸಿಕೊಂಡು ದೃಢವಾದ ನಿರ್ಧಾರವನ್ನ ಮಾಡಿಕೊಂಡು ಬಂದವರಿಗೆ ಇಲ್ಲಿ ಗೆಲುವು ಸಿಗೋ ಸಾಧ್ಯತೆ ಜಾಸ್ತಿ. ಹೊರತಾಗಿ ಇನ್ಯಾರೋ ಒತ್ತಾಯಕ್ಕಾಗೋ ಅಥವಾ I A S I P S ಗಳ ಬ್ಯಾನರ್ ನ್ಯೂಸ್ ಗಳನ್ನ ನೋಡ್ಕೊಂಡು ಇಲ್ಲ ಬೇರೆ ಯಾವ್ದು ಮಾಡಕ್ ಸಿಕ್ಕಿಲ್ಲ, ಇದೊಂದು ಟ್ರೈ ಮಾಡಿ ನೋಡೋಣ ಅನ್ನೋ ಒಂದೇ ಒಂದು ಭಾವನೆಯಿಂದ ಬಂದ್ರೆ ನಿರಾಸೆ ಕಟ್ಟಿಟ್ಟಿದ್ದು ಅಂತ ಅನ್ಸುತ್ತೆ ನಂಗೆ.
ನೋಡಿ, ಇದಕ್ಕಾಗಿ ಎಷ್ಟು ಮಂದಿ ತಗೊಳ್ತಾ ಇದ್ದಾರೆ, ಎಷ್ಟು ಮಂದಿ ವೀಕ್ಷಿಸ್ತಾ ಇದ್ದಾರೆ.
ಯಾಕೆಂದ್ರೆ.
ರುಚಿ ನೋಡಕ್ ಒಂದು
ಒಂದು ಪ್ರಾಬ್ಲಮ್ ಏನಂತ ನಾನು ನೋಡಿದ ಹಾಗೆ ನಮ್ಮ ಹುಡುಗರಿಗೆ ಬಹಳ ಜನ ಪ್ರಯತ್ನ ಮಾಡ್ತಾ ಇದ್ದಾರೆ, ಬಹಳ ಶ್ರದ್ಧೆಯಿಂದ ಓದ್ತಾರೆ, ಸ್ಟಡಿ ಮಾಡ್ತಾರೆ, ಹಾರ್ಡ್ ವರ್ಕ್ ಮಾಡ್ತಾರೆ, ಡಿಸ್ಕಷನ್ ಮಾಡ್ತಾರೆ, ಯಾವ್ಯಾವ್ದು ಇನ್ಸ್ಟಿಟ್ಯೂಷನ್ ಸೇರ್ಕೊಂಡಿರ್ತಾರೆ.
ರುಚಿ ನೋಡಕ್ಕೆ
ಉದಾಹರಣೆ ಬೆಂಗಳೂರಿನಲ್ಲೇ ಇನ್ಸೈಟ್ ಅಂತ ಇದೆ, ಎಂ ಎಸ್.
ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಕಬ್ಬಿನ ಹಾಲಿನಲ್ಲಿ ಮೂರ್ನಾಲ್ಕು ಗಂಟೆಗಳ ಕಾಲ ನೆನೆಸಿಟ್ಟು ಅದಕ್ಕೆ ಸಿಹಿಗೆ ಬೇಕಾಗುವಷ್ಟು ಬೆಲ್ಲವನ್ನು ಹಾಕಿ ಈ ರೀತಿಯಾಗಿ ತೆಳುವಾದ ಹಿಟ್ಟನ್ನು ಮಾಡಿಟ್ಟುಕೊಳ್ಳಬೇಕು. ಈ ಕಬ್ಬಿನ ಹಾಲಿನಲ್ಲಿ ಮಾಡಿದ ತೊಡೆದೇವು ತುಂಬ ರುಚಿಯಾಗಿರುತ್ತದೆ. ಈ ಇದಕ್ಕೆ ಈ ರೀತಿಯಾಗಿರುವಂತಹ ಮಡಕೆಯು ಪಳಗಿರಬೇಕು. ಹೊಸ ಮಡಕೆಯಲ್ಲಿ ಮಾಡೋಕೆ ಆಗೋದಿಲ್ಲ. ಬೋಗುಣಿ ಆಕಾರದ ಈ ಮಡಕೆಯನ್ನು ಕುಂಬಾರರ ಹತ್ರ ಹೇಳಿ ಮಾಡಿಸಬೇಕು, ಅಥವಾ ಅದು ಕೆಲವೊಂದು ಊರಿನಲ್ಲಿ ಮಾತ್ರ ಸಿಗುತ್ತದೆ. ಇದನ್ನು ಎಣ್ಣೆ ಹಚ್ಚಿ ಪಳಗಿಸಿಯೇ ಈ ರೀತಿಯಾಗಿ ತೊಡೆದೇವನ್ನು ಮಾಡೋಕೆ ಸಾಧ್ಯವಾಗುತ್ತದೆ. ಮೊದಲೆಲ್ಲ ಬೆಂಕಿ ಒಲೆಯನ್ನು ಒಟ್ಟಿ ಮಾಡುತ್ತಿದ್ದರು. ಈಗೀಗ ಹೊಸ ಹೊಸದಾಗಿ ಮಾಡೋಕೆ ಈ ರೀತಿಯಾಗಿ ಗ್ಯಾಸ್ ಒಲೆಯಲ್ಲೂ ಮಾಡಬಹುದು. ಈ ಹಿಟ್ಟನ್ನು ಎರೆಯೋದು ಅಂತೀವಿ. ತೊಡೆದೇವನ್ನು ಈ ಮಡಕೆ ಮೇಲೆ ಹಚ್ಚೋಕೆ ಒಂದು ಕೋಲಿಗೆ ಶುಭ್ರವಾದ ಬಟ್ಟೆಯನ್ನು ಕಟ್ಟಿ ಇರಬೇಕಾಗುತ್ತದೆ. ಅದನ್ನು ಈ ಹಿಟ್ಟಿನಲ್ಲಿ ಮುಳುಗಿಸಿ ಯಾವ ರೀತಿಯಾಗಿ ನುರಿತ ಕೈಯಲ್ಲಿ ಮಾತ್ರ ಈ ರೀತಿಯಾಗಿ ತೆಳುವಾಗಿ ಹಚ್ಚೋಕೆ ಸಾಧ್ಯವಾಗುತ್ತದೆ. ನೋಡಿ, ಈ ಮಡಕೆ ಮೇಲೆ ಹಚ್ಚಿದ ಈ ತೊಡೆದೇವನ್ನು ನಾವು ಎಷ್ಟು ಸುಲಭವಾಗಿ ಬಿಸಿಯಾದ ಮೇಲೆ
ಕಬ್ನಾಲಿಂದ ಮಾಡುದಲ್ದಾ?
ಈ ರೀತಿಯಾಗಿ ಎಬ್ಬಿಸಿ ತೆಗೆದು ಅದನ್ನು ಮಡಕೆ ಮಾಡಿ
ಅಕ್ಕಿ ಕಾಯಿ, ಅಕ್ಕಿ ಬೆಲ್ಲ ಹಾಕಿ ಕಬ್ನಾಲ್ ಹಾಕಿ ಬಿಸಿ, ಮತ್ ಬೆಲ್ಲ ಬೇಕಾಗ್ತಾ?
ಈ ರೀತಿಯಾಗಿ ಇಟ್ಟಾಗ ತೊಡೆದೇವಿನ ಆಕಾರವು ಬರುತ್ತದೆ.
ಈ ಹಿಟ್ಟು ಹುಳಿ ಬರ್ಸಲ್ಲೇ ಹಾಗೆ ಮಾಡುದು.
ಇದನ್ನು ಕೆಲವರು ತ್ರಿಕೋನಾಕಾರದಲ್ಲಿಯೂ ಮಾಡ್ತಾರೆ. ನೋಡಿ, ಈ ರೀತಿಯಾಗಿ ಒಂದು ಪದರ ಸರಿಯಾಗಿ ಬೆಂದ ಮೇಲೆ ಇನ್ನೊಂದು ಪದರವನ್ನು ಹಾಕೋಕೆ ಈ ರೀತಿಯಾಗಿ ಮಡಕೆಗೆ ಅಂಟಿಸಿ ಚೆನ್ನಾಗಿ ಬೇಯಿಸಿಕೊಳ್ಳಬೇಕು.
ನಿಂಗಳ ಹೆಸರೆಂತ? ಶೈಲ ಸಾಗರ ಅವರು.
ಹದವಾದ ಬೆಂಕಿಯಲ್ಲಿ ಈ ರೀತಿಯಾದ ನುಣುಪಾದ ಮೈಯನ್ನು ಹೊಂದಿರುವ ಮಡಕೆಯಲ್ಲೇ ಮಾಡೋದಕ್ಕೆ ತೊಡೆದೇವು ಅಂತ ಹೆಸರಿರಬೇಕು. ಇದನ್ನು ಸಾಮಾನ್ಯವಾಗಿ ಹವ್ಯಕರಲ್ಲಿ ವಿಶೇಷವಾಗಿ ಮಾಡುವಂಥದ್ದು.
ಇದು ಎಷ್ಟು ದಿವಸ ಇಟ್ಟರು ಹಾಳಾಗ್ತಿಲ್ಲ, ಮತ್ತೆ ಬೇಕು ಅನ್ಕೊಂಡ್ರು.
ಮೊದಲೇ ಹೇಳಿದಂತೆ ನಾನಿಲ್ಲಿ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಈ ಅಕ್ಕ ತಂಗಿಯರೆಲ್ಲ ಬಂದು ಮಾಡಿರುವುದನ್ನು ನೋಡಿ ನಿಮ್ಮೊಡನೆಯೂ ಹಂಚಿಕೊಳ್ಳುವ ಮನಸ್ಸಾಗಿ ಈ ವಿಡಿಯೋವನ್ನು ಮಾಡ್ತಾ ಇರೋದು.
ಅದೇ ಇದು ಹವ್ಯಕರ ವಿಶೇಷ ತಿಂಡಿ. ಹಾಗಾಗಿ ನಂಗೆ ಹವ್ಯಕ ಭಾಷೆಯಲ್ಲಿ ಹೇಳಿದ್ರೆ ಜನರಿಗೂ ನಮ್ಮ ಭಾಷೆ ಅರ್ಥ ಆಗ್ತದೆ. ನಂಗೆ ಜೋರಲ್ಲಿ ಹೇಳಿ
ಇವರ ಶ್ರಮವನ್ನು ನೋಡಿದವಾಗ ಇದಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಇದನ್ನು ಸಾಮಾನ್ಯವಾಗಿ ಎಲ್ಲರ ಹತ್ರನೂ ಮಾಡೋಕ್ಕೆ ಆಗೋದಿಲ್ಲ. ಹಾಗೆಯೇ ಈ ತೊಡೆದೇವನ್ನು ನಾವು ತಿಂಗಳುಗಟ್ಟಲೆ ಇಟ್ಟರೂ ಗರಿಗರಿಯಾಗೇ ಇರುತ್ತದೆ.
ನೋಡಿ, ಸುಮನ ಹೇಗನ್ನಿಸ್ತು ನಿಮಗೆ ನಮ್ಮ ಹವ್ಯಕ ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಇವತ್ತು ಮೊದಲೇ ಬಾರಿ ಬಂದಿದ್ದ?
ತುಂಬಾ ಚೆನ್ನಾಗಾಗಿದೆ. ತುಂಬಾ ಅಂದ್ರೆ ತುಂಬಾ ಎಲ್ಲ ಎ ಟು ಝಡ್ ಆಯುರ್ವೇದ, ಈ ಪಾಕಶಾಲೆ, ಅಲ್ಲಿ ತಿಂಡಿಗಳು ಎಲ್ಲ ಚೆನ್ನಾಗಾಗಿದೆ.
ಅದೇ ನಮ್ಮ ಹವ್ಯಕ ವಿಶೇಷದ ಇದು ತೊಡೆದೇವು ತೊಡದೇವು ಹೌದು,
ಇದೊಂದು ವಿಶೇಷದ್ದು, ಅದೇ ನೋಡ್ತಾ ಇದ್ದೆ, ಅದು ನನ್ಗೆ ಗೊತ್ತಿರ್ಲಿಲ್ಲ.
ಅದೇ
ಇದು ಫಸ್ಟ್ ಟೈಮ್ ನೋಡ್ತಾ ಇದ್ದೇನೆ. ಇನ್ನು
ಅದೇ ನಾಳೆನೂ ಬನ್ನಿ, ನಾಳೆನೂ ಇನ್ನೂ ಕಾರ್ಯಕ್ರಮ ಇದೆ.
ಹೌದಾ?
ನಿಮ್ಮ ನನ್ನ ಯೂಟ್ಯೂಬನ್ನ ನೀವು ನೋಡ್ತಾ ಇದ್ದೀರ, ಇವ್ರು ನಮ್ಮ ಮನೆಯವರು.
ಇವ್ರು ನಮ್ಮನೆಯವರು.
ಅದೇ ಹಾ, ತುಂಬಾ ಖುಷಿ ಆಯ್ತು.
ನಿಮ್ ಇದೇ ತರ ಜೋಶಲ್ಲಿರಿ.
Okay, thank you.
cheer.
ಇವತ್ತಿನ ಸಮಯದಲ್ಲಿ ಬೆಳಗಿನ ಸಮಯದಲ್ಲಿ ತಡೆದೇವನ ತಯಾರಿಯನ್ನ ಮಾಡ್ತಾ ಇದ್ದದ್ದು. ಹಿಟ್ಟೆಲ್ಲ ಬೀಸ್ಕೊ ಬಂದಿದ್ರಾ? ತೊಡೆದೇವನ ಹಿಟ್ಟೆಲ್ಲ ಬೀಸ್ಕೊ ಬಂದ ಇದು. ಅದೇ ಅಕ್ಕಿ ಕಬ್ಬಿನ ಹಾಲು ಹಾಕಿ ಬೀಸಿದ್ದು. ತೊಡೆದೇವು ಬೇಕು ಅಂದ್ರೆ ಈಗ ನಾವಿಲ್ಲ ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಬಂದ್ರಂತೂ ಆತು, ಅಲ್ಲದೆ ಇದ್ರೆ ಎಲ್ಲಿ ಸಿಕ್ತು ಇದು ತೊಡೆದೇವು?
ಇದು
ಹಾಂ, ಯಾವ ಊರಲ್ಲಿ?
ನಮ್ದು ನಮ್ದೆಲ್ಲ ಕೆರೆಕೊಪ್ಪ.
ಕೆರೆಕೊಪ್ಪ. ನಾನು ಅದೇ ನಿಂಗಳ ನಂಬರ್ ಹಾಕಿಡ್ತೆ, ಅದೇ ನಿಂಗಳ ನಂಬರ್ ಹಾಕಿಡ್ತೆ.
ಕೆರೆಕೊಪ್ಪ ಅಲ್ಲ, ಕೆರೆ ಕೆರೆಕೊಪ್ಪ ಕಿರುಗುಣಸೆ.
ಒಂದು ವೇಳೆ ಬೇಕು ಅಂದರೆ ಅವಕ್ಕೆ ಕೊಡ್ಲಿಕ್ಕಾಗ್ತಲ್ದ, ಕಳಿಸ್ಕೊಡ್ಲಿಕ್ಕಾಗ್ತು. ಕೊರಿಯರ್ ಮಾಡ್ತೀರಿ, ಒಡೆದೇ ಇದ್ದಂಗೆ ವ್ಯವಸ್ಥೆ ಮಾಡಿ ಕಳಿಸ್ಕೊಡ್ತೀರಿ. ಅದೇ ನಿಂಗಳ ನಂಬರ್ ಇದ್ದು ನನ್ನ ಹತ್ರ, ನಾನು ನಂಬರ್ ಹಾಕ್ತೆ. ನೋಡಿ ವೀಕ್ಷಕರೇ, ನಿಮಗೆ ಯಾವ್ದ ಯಾವಾಗ ಇಲ್ಲಿ ಬಂದು ಸವಿಯಲಿಕ್ಕೆ ಆಗಲಿಲ್ಲ ಅಂದ ಅಂತಂದರೆ ನೀವು ಅವರಿಂದ ಬೇಕಿದ್ದರೆ ತರಿಸ್ಕೋಬೋದು. ನಾನಿಲ್ಲಿ ಕೊಟ್ಟು ನಂಬರ್ಗೆ ಸಂಪರ್ಕ ಮಾಡಿದರೆ ಅವರು ನಿಮಗೆ ಬೇಕಾದ ವ್ಯವಸ್ಥೆಯಲ್ಲಿ ಕಳಿಸ್ಕೊಡ್ತಾರೆ. ಯಾವುದೇ ದೊಡ್ಡ ಸಮಾರಂಭಕ್ಕೆ ಬೇಕಾದರೂ ಕಳಿಸ್ತಾರೆ, ಸ್ವಲ್ಪ ಸ್ವಲ್ಪ ಬೇಕಾದರೂ ಕಳಿಸ್ತಾರೆ. ಈಗ ಕಬ್ಬಿನ ಹಾಲು ಸೀಸನ್ ಆಗಿದ್ದಕ್ಕೆ ಅವರು ಕಾಯಂ ಮಾಡ್ತಾ ಇರೋದ್ರಿಂದ ನಿಮಗೆ ಸದಾ ಸಿಗತ್ತೆ. ಹಾಂ, ನೀವು ಒಬ್ಬರೇ ಮಾಡ್ತಾ ಇರೋದಾ, ಹೇಗೆ ಮಾಡ್ತಾ ಇರೋದು ಇದನ್ನು?
ಒಬ್ರೇ ಒಬ್ಬೊಬ್ರೆ ಅವ್ರವ್ರ ಮನೇಲಿ ಒಬ್ಬೊಬ್ರೆ ಮಾಡೋದು.
ಅವರವ್ರ ಮನೆಯಲ್ಲಿ ಮಾಡೋದು. ನೀವು ಯಾರಿಗಾದ್ರೂ ಒಬ್ರಿಗೆ ನಂಬರ್ ಸಂಪರ್ಕ ಮಾಡಿದ್ರೆ ನೀವೆಲ್ಲ ಸೇರಿ ಮಾಡಿ ಕಳಿಸ್ಕೊಡ್ತೀರಿ. ನಿಮ್ದು ಐದು ಜನರದ್ದು ಒಂದು ಸಂಘ ಇದೆ. ಅದೇ ನಿಮ್ಮ ಮನೆಯಲ್ಲಿ ಮಾಡಿ ನೀವು ಬೇಕಾದವರಿಗೆ ಬಲ್ಕಲ್ಲಿ ಬೇಕಾದಾಗ ಹಾಗೆ ಮಾಡಿ ಕೊಡ್ತೀರಾ. ಧನ್ಯವಾದಗಳು. ಇಂತಹ ಹವ್ಯಕರ ವಿಶೇಷ ತಿಂಡಿ ತೊಡೆದೇವನ್ನು ಕಬ್ಬಿನ ಹಾಲಿನಿಂದ ಮಾಡೋದನ್ನು ನೋಡಿದಿರಿ. ಈ ತೊಡೆದೇವು ನಿಮಗೂ ಬೇಕಾದಲ್ಲಿ ನಾನಿಲ್ಲಿ ಕೊಟ್ಟಿರುವ ನಂಬರ್ಗೆ ಸಂಪರ್ಕಿಸಿ ಮನೆ ಬಾಗಿಲಿಗೆ ತರಿಸಿಕೊಳ್ಳಬಹುದು. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಇವರ ಈ ಶ್ರಮಕ್ಕೆ ತಮ್ಮದೂ ಒಂದು ಪ್ರೋತ್ಸಾಹವಿರಲಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.